Dear students, welcome back to Shivamurthy's Academy YouTube channel. ಇವತ್ತಿನ ವಿಡಿಯೋದಲ್ಲಿ ನಾವು 6 ಮಾರ್ಕ್ಸ್ ಕ್ವಶನ್ನ ನೋಡ್ತಾ ಹೋಗೋಣ. ಈಗಾಗಲೇ ನಾನು MCQs ಆಗಿರ್ಬೋದು, ಫಿಲ್ ಇನ್ the blanks ಆಗಿರ್ಬೋದು ಮತ್ತು 4 ಮಾರ್ಕ್ಸ್ದು ಹೊಸ ಕ್ವಶನ್ಗಳು ಬಂದೇ ಬರುವಂಥ ಕ್ವಶನ್ಗಳನ್ನ ಅಪ್ಲೋಡ್ ಮಾಡಿದ್ದೀನಿ. ಯಾರು ನೋಡಿಲ್ಲ, ಈ ವಿಡಿಯೋ ಕೆಳಗೆ ಅಂದರೆ ಡಿಸ್ಕ್ರಿಪ್ಷನಲ್ಲಿ ವಿಡಿಯೋ ಲಿಂಕ್ ಕೊಟ್ಟಿರ್ತೀನಿ, ಪ್ರತಿಯೊಂದು ಚೆಕ್ ಮಾಡಿ. 6 ಮಾರ್ಕ್ಸ್ ಕ್ವಶನ್ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಈ ಕೂಡಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳೋದ್ರಿಂದ ನಾನು ಅಪ್ಲೋಡ್ ಮಾಡೋ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಮುಖಾಂತರ ಸಿಗುತ್ತೆ. ಈ ಒಂದು ವಿಡಿಯೋದಲ್ಲಿ ಬೋತ್ ಕನ್ನಡ ಮೀಡಿಯಮ್ ಮತ್ತು ಇಂಗ್ಲೀಷ್ ಮೀಡಿಯಮ್ ಇಬ್ಬರಿಗೂ ಕೂಡ ನಾನು ಒಂದೇ ವಿಡಿಯೋದಲ್ಲಿ 6 ಮಾರ್ಕ್ಸ್ ಕ್ವಶನ್ಸ್ದು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಕಂಪ್ಲೀಟಾಗಿ ನೋಡಿ, ಇಬ್ಬರಿಗೂ ಕೂಡ ಈ ಒಂದು ವಿಡಿಯೋ ಯುಟಿಲೈಸ್ ಆಗುತ್ತೆ. ಇಲ್ಲಿ ನಿಮಗೆ 5 ಕ್ವಶನ್ನ ಕೊಟ್ಟಿರ್ತಾರೆ, 3 ಕ್ವಶನ್ನ ಅಟೆಂಡ್ ಮಾಡಿದರೆ 18 ಮಾರ್ಕ್ಸ್ ಬರುತ್ತೆ. ಪಾರ್ಟ್ ಡಿನಲ್ಲಿ ಈ ಒಂದು ಕ್ವಶನ್ಗಳು ನಿಮಗೆ ಬರ್ತಾ ಹೋಗ್ತವೆ. Analyse the points of elasticity along a linear demand curve. ಸರಳ ರೇಖಾ ಬೇಡಿಕೆಯ ರೇಖೆಯ ಮೇಲಿನ ಸ್ಥಿತಿಸ್ಥಾಪಕತ್ವದ ಬಿಂದುಗಳನ್ನು ವಿಶ್ಲೇಷಿಸಿ. A firm's SMC schedule is shown in the following table ಅಂತ ಹೇಳ್ಬಿಟ್ಟು ಒಂದು ಟೇಬಲ್ನ ಕೊಟ್ಟಿದ್ದಾರೆ. ಇದ್ರದ್ದು ಸ್ಕ್ರೀನ್ಶಾಟ್ ತೆಗೆದಿಟ್ಕೊಳ್ಳಿ. Explain the stimulus shift of demand and supply curve in a perfect competition with the help of diagram. ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಬೇಡಿಕೆ ಮತ್ತು ಪೂರೈಕೆ ರೇಖೆಗಳ ಏಕಕಾಲದ ಪಲ್ಲಟಗಳನ್ನು ರೇಖಾಚಿತ್ರದೊಂದಿಗೆ ವಿವರಿಸಿ. 39th ಕ್ವಶನ್ದು ಸ್ಕ್ರೀನ್ಶಾಟ್ ತೆಗೆದಿಟ್ಕೊಳ್ಳಿ. ಸೊ ಈ ಒಂದು 4 ಮಾರ್ಕ್ಸ್ ಆಗಿರ್ಬೋದು, 6 ಮಾರ್ಕ್ಸ್ ಆಗಿರ್ಬೋದು, ಇದರಲ್ಲಿ ನಿಮಗೆ ಹೊಸ ಕ್ವಶನ್ಗಳನ್ನ ಆ್ಯಡಪ್ ಮಾಡ್ತಾ ಇದ್ದಾರೆ. ಇಷ್ಟನ್ನ ಓದ್ಕೊಂಡ್ರೆ ನೀವು ಸಾಕಾಗತ್ತೆ. How the purchasing power parity theory is used to make the long run prediction of exchange rates in the flexible exchange rate system. ಬದಲಾಗುವ ವಿನಿಮಯ ದರ ಪದ್ಧತಿಯಲ್ಲಿ ದೀರ್ಘಾವಧಿಯಲ್ಲಿ ಭವಿಷ್ಯದ ವಿನಿಮಯ ಬಿರುಕುಗಳನ್ನು ಅಂದಾಜು ಮಾಡಿಕೊಳ್ಳುವ ಶಕ್ತಿಯ ಸಮಾನತೆಯ ಸಿದ್ಧಾಂತವನ್ನು ಹೇಗೆ ಬಳಸಲಾಗುತ್ತದೆ? ಇವೆಲ್ಲ ನ್ಯೂ ಕ್ವಶನ್ಸ್ ಅಂತಲೇ ಹೇಳ್ಬೋದು. Illustrate the features of indifference curve with a diagram. Analyze the short run supply curve of a firm with the help of diagram. Explain macroeconomic identities. Write the story of goldsmith Lala and the process of deposit and loan creation by the commercial banks. Explain the classification of receipts in government budget. ಅನುಭೋಗಿಯ ಆದರ್ಶ ಆಯ್ಕೆಯನ್ನು ರೇಖಾಚಿತ್ರದ ಸಹಾಯದಿಂದ ವಿವರಿಸಿ. 37th question screenshot ತೆಗೆದಿಟ್ಕೊಳ್ಳಿ. 38 GDPಯನ್ನು ಒಂದು ದೇಶದ ಯೋಗಕ್ಷೇಮದ ಬಳಸಿಕೊಳ್ಳುವುದರ ಮಿತಿಗಳನ್ನು ವಿಷಾದಪಡಿಸಿ. ಹಣದ ಕಾರ್ಯಗಳನ್ನು ವಿವರಿಸಿ. ಇದು ಹೇಗೆ ಸಾಟಿ ವಿನಿಮಯ ಪದ್ಧತಿಯ ದೋಷಗಳನ್ನು ನಿವಾರಿಸುತ್ತದೆ? ತೆರಿಗೆಗಳ ಬದಲಾವಣೆಗಳಿಂದ ಅನುಭೋಗ ಮತ್ತು ಉತ್ಪನ್ನದ ಮೇಲಾಗುವ ಪರಿಣಾಮಗಳನ್ನು ರೇಖಾಚಿತ್ರದೊಂದಿಗೆ ವಿಶ್ಲೇಷಿಸಿ.
ಸೊ 37ದು ಸ್ಕ್ರೀನ್ಶಾಟ್ ತೆಗೆದಿಟ್ಕೊಳ್ಳಿ. ಇಳಿಮುಖ ಸೀಮಾಂತ ತುಷ್ಟಿಗುಣ ನಿಯಮವನ್ನು ಕೋಷ್ಟಕ ಮತ್ತು ರೇಖಾಚಿತ್ರದ ಸಹಾಯದಿಂದ ವಿವರಿಸಿ. ಗೋಧಿಯ ಮಾರುಕಟ್ಟೆ ಬೇಡಿಕೆ, ಇದು ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಅದನ್ನು ಕೂಡ ಸ್ಕ್ರೀನ್ಶಾಟ್ ತೆಗೆದಿಟ್ಕೊಳ್ಳಿ. 39th question, GDPಯನ್ನು ಒಂದು ದೇಶದ ಯೋಗಕ್ಷೇಮದ ಸಂಚುಕವಾಗಿ ಬಳಸಿಕೊಳ್ಳುವುದರ ಮಿತಿಗಳನ್ನು ಬರೆಯಿರಿ. ಬ್ಯಾಂಕುಗಳ ಠೇವಣಿ ಮತ್ತು ಸಾಲ ನಿರ್ಮಾಣ ಪ್ರಕ್ರಿಯೆಯ ಮೇಲೆ ಚಿನಿವಾರ ಲಾಲನ ಕಥೆಯನ್ನು ಬರೆಯಿರಿ. ಇಂಪಾರ್ಟೆಂಟ್ ಕ್ವಶನ್ ಆಗಿರ್ತವೆ ಇವು. Explain the law of diminishing marginal utility with the help of a table and diagram. 37th question just screenshot ತೆಗೆದಿಟ್ಕೊಂಡು answers ಮಾಡೋದಕ್ಕೆ ಟ್ರೈ ಮಾಡಿ. 38 ಕ್ವಶನ್ ಕೂಡ ಅಷ್ಟೇ. 39th question, explain the limitations of using GDP as an index of welfare of a country. Write the story of goldsmith Lala and the process of deposit and loan creation by the commercial banks. ಇಳಿಮುಖ ಸೀಮಾಂತ ತುಷ್ಟಿಗುಣ ನೋಡ್ಬೋದು ನೀವಿಲ್ಲಿ 36, 37, 38, 39 ಹಾಗೆ 40, ಈ ಐದು ಕ್ವಶನ್ನು, ಐದಕ್ಕೆ ಐದು ಕ್ವಶನ್ಗಳು ಕೂಡ ರಿಪೀಟ್ ಆಗಿದೆ. ಇಷ್ಟು ಕ್ವಶನ್ನ ನೀವು ಓದ್ಕೊಂಡ್ರೆ ಖಂಡಿತ ನಿಮ್ಮ ಫೈನಲ್ ಎಕ್ಸಾಮಲ್ಲಿ 100% ಈ ಕ್ವಶನ್ಗಳೇ ಬಂದೇ ಬರುವ ಸಾಧ್ಯತೆ ತುಂಬ ಇದೆ. ಹಾಗಾಗಿ ಯಾವ ಕ್ವಶನ್ನು ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ, ಪ್ರತಿಯೊಂದನ್ನು ಕೂಡ ಓದಿ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ ನೆನಪಲ್ಲಿ ಇಟ್ಕೊಳ್ಳಿ. Explain the law of diminishing marginal utility with the help of table and diagram. So 37 question repeat ಆಗಿದೆ. 38, explain the market equilibrium with a fixed number of firms with the help of the diagram. Explain the macroeconomic identities. Write a note on balance of payment ಅಂತ ಕೇಳಿದ್ದಾರೆ. Explain the macroeconomic identities, ಸಮಗ್ರ ಆರ್ಥಿಕ ಅನನ್ಯತೆಗಳನ್ನು ವಿವರಿಸಿ. Explain the functions of money and how does money overcome the shortcoming of a barter system. ಹಣದ ಕಾರ್ಯಗಳನ್ನು ವಿವರಿಸಿ ಮತ್ತು ಹಣವು ಹೇಗೆ ಸಾಟಿ ವಿನಿಮಯ ಪದ್ಧತಿಯ ದೋಷಗಳನ್ನು ನಿವಾರಿಸಿತು ತಿಳಿಸಿ. ಬೇಡಿಕೆಯ ರೇಖದೊಂದಿಗೆ ಚಲನೆಗಳ ಮತ್ತು ಬೇಡಿಕೆಯ ರೇಖೆಯ ಪಲ್ಲಟಗಳನ್ನು ಎರಡು ರೇಖಾಚಿತ್ರಗಳೊಂದಿಗೆ ವಿವರಿಸಿ. ವಿವಿಧ ಅಲ್ಪಾವಧಿ ವೆಚ್ಚಗಳನ್ನು ವಿವರಿಸಿ. ಮಾರುಕಟ್ಟೆಯಲ್ಲಿ ಸ್ಥಿರ ಸಂಖ್ಯೆಯ ಉದ್ಯಮ ಘಟಕಗಳಿದ್ದ ಮಾರುಕಟ್ಟೆಯ ಸಮತೋಲನವನ್ನು ವಿವರಿಸಿ. ಸಮಗ್ರ ಆರ್ಥಿಕ ಅನನ್ಯತೆಗಳನ್ನು ವಿವರಿಸಿ. ಸಂದಾಯ ಬ್ಯಾಂಕ್ ಬಾಕಿಯ ಖಾತೆಗಳನ್ನು ವಿವರಿಸಿ. Explain the movements along the demand curve and shift in demand curve with the help of two diagrams. Explain the various short run cost. Explain the market equilibrium when the number of firms are fixed in the market with the help of diagram. Explain the macroeconomic identities. Describe the balance of payment accounts.
ಇಳಿಮುಖ ಸೀಮಾಂತ ತುಷ್ಟಿಗುಣ ನೋಡಿ, ಈ ಕ್ವಶನ್ ರಿಪೀಟ್ ಆಗಿದೆ. ಉದ್ಯಮ ಘಟಕದ ಅಲ್ಪಾವಧಿ ಪೂರೈಕೆ ರೇಖೆಯನ್ನು ರೇಖಾಚಿತ್ರದ ಸಹಾಯದಿಂದ ವಿವರಿಸಿ. ಸಮಗ್ರ ಆರ್ಥಿಕತೆಯ ಅನನ್ಯತೆಗಳನ್ನು ವಿವರಿಸಿ, ಇಂಪಾರ್ಟೆಂಟ್. ಬ್ಯಾಂಕುಗಳ ಠೇವಣಿ ಮತ್ತು ಸಾಲ, ಈ ಕ್ವಶನ್ ಕೂಡ ತುಂಬ ಸಲ ರಿಪೀಟ್ ಆಗಿದೆ. ಕೋಶೀಯ ಕೊರತೆಯು ಸರ್ಕಾರದ ಸಾಲದ ಅಗತ್ಯತೆಯನ್ನು ತೋರಿಸುತ್ತದೆ, ಇದನ್ನು ಸ್ಪಷ್ಟಪಡಿಸಿ. ಇದು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. Explain the law of diminishing ನೋಡಿ, ಈ ಕ್ವಶನ್ ತುಂಬ ಸಲ ಬರ್ತಾ ಇದೆ. Explain the short run supply curve, ಈ ಕ್ವಶನ್ ಕೂಡ ತುಂಬ ಸಲ ಬರ್ತಾ ಇದೆ. ಮ್ಯಾಕ್ರೋ ಎಕನಾಮಿಕ್ ಐಡೆಂಟಿಟೀಸ್ ತುಂಬ ಸಲ ಕೇಳ್ತಾ ಇದ್ದಾರೆ. ಗೋಲ್ಡ್ ಸ್ಮಿತ್ ಸ್ಟೋರಿ ಕೂಡ ತುಂಬ ಸಲ ಕೇಳ್ತಾ ಇದ್ದಾರೆ. The fiscal deficit gives the borrowing requirements of the government, elucidate. ಇದನ್ನು ಎಕ್ಸ್ಪ್ಲೈನ್ ಮಾಡಬೇಕು. ಇದು ಕೂಡ ಒಂದು ಹೊಸ ಕ್ವಶನ್ ಅಥವಾ ಇಂಪಾರ್ಟೆಂಟ್ ಕ್ವಶನ್ಸ್ ಅಂತಲೇ ಹೇಳ್ಬೋದು. Explain the law of diminishing ನೋಡಿ, ಈ ಕ್ವಶನ್ ತುಂಬ ಸಲ ಬರ್ತಾ ಇದೆ. ಮಾರ್ಕೆಟ್ ಸಪ್ಲೈ ಕರ್ವ್, ಈ ಕ್ವಶನ್ ಕೂಡ ತುಂಬ ಸಲ ಬರ್ತಾ ಇದೆ. ಮ್ಯಾಕ್ರೋ ಎಕನಾಮಿಕ್ ಐಡೆಂಟಿಟೀಸ್ ತುಂಬ ಸಲ ಬರ್ತಾ ಇದೆ. Explain the functions of money, how does the money overcome the shortcoming of barter system, ಈ ಕ್ವಶನ್ ಕೂಡ ತುಂಬ ಸಲ ಬರ್ತಾ ಇದೆ. Explain the classification of receipt, ಈ ಕ್ವಶನ್ ಕೂಡ ತುಂಬ ಸಲ ರಿಪೀಟ್ ಆಗ್ತಾ ಇದೆ. Explain the features of indifference curve with the help of diagram ಕೇಳ್ತಾ ಇದ್ದಾರೆ. Explain the short run supply curve of a firm with the help of diagram. Explain a numerical example to show that all the three methods of estimating GDP gives us the same answer. Write the story of goldsmith ತುಂಬ ಸಲ ಕೇಳ್ತಾ ಇದ್ದಾರೆ. ಕ್ಲಾಸಿಫಿಕೇಶನ್ ಆಫ್ ಎಕ್ಸ್ಪೆಂಡಿಚರ್ನ ಇಲ್ಲಿ ಕೇಳ್ತಾ ಇದ್ದಾರೆ. ಹಿಂದೆ ಎಲ್ಲ ನೀವು ಕ್ಲಾಸಿಫಿಕೇಶನ್ ಆಫ್ ರಿಸಿಪ್ಟ್ ಓದ್ಕೋತಾ ಇದ್ರಿ, ಕಲಿತಿದ್ರಿ. ಈಗ ಎಕ್ಸ್ಪೆಂಡಿಚರ್ದು ಕೇಳಿದ್ದಾರೆ. ಅಲ್ಲಿ ಯಾವುದ್ರದ್ದು ಕ್ಲಾಸಿಫಿಕೇಷನ್ನ ಎಕ್ಸ್ಪ್ಲೈನ್ ಮಾಡೋಕ್ಕೆ ಕೇಳಿದ್ದಾರೆ. ಗಮನ ಇಟ್ಟು ನೋಡಿಕೊಂಡು ನೀಟಾಗಿ ಬರೀರಿ, ಕನ್ಫ್ಯೂಸ್ ಆಗಬೇಡಿ. ಇಲ್ಲೂ ಕೂಡ ಮಾರ್ಕ್ಸ್ನ ಕಳ್ಕೊತಾರೆ ಸುಮಾರಷ್ಟು students. Explain the law of diminishing marginal utility ನೋಡಿ, ತುಂಬ ಸಲ ಕ್ವಶನ್ ಬರ್ತಾ ಇದೆ. ಎ ಫರ್ಮ್ SMC calculate ಮಾಡೋದು, ಇದು ಕೂಡ ಇಂಪಾರ್ಟೆಂಟ್. ಮ್ಯಾಕ್ರೋ ಎಕನಾಮಿಕ್ ಐಡೆಂಟಿಟೀಸ್ ತುಂಬ ಸಲ ಕೇಳ್ತಾ ಇದ್ದಾರೆ. ಓಪನ್ ಮಾರ್ಕೆಟ್ ಆಪ್ರೇಷನ್ನ ಎಕ್ಸ್ಪ್ಲೈನ್ ಮಾಡಬೇಕು. ನೋಡಿ ಇಲ್ಲಿ explain the classification of receipt ಕೇಳ್ತಾ ಇದ್ದಾರೆ. ಸೊ ರಿಸಿಪ್ಟು ಗೊತ್ತಿರಬೇಕು, ಎಕ್ಸ್ಪೆಂಡಿಚರ್ದು ಗೊತ್ತಿರಬೇಕು, ಓಕೆನಾ? Explain the features of indifference curve with the help of diagram ಕೇಳ್ತಾ ಇದ್ದಾರೆ. ಔದಾಸೀನ್ಯ ಇದು ಲಕ್ಷಣಗಳನ್ನು ಬರಿಬೇಕು, ಓಕೆನಾ? ನೆಕ್ಸ್ಟು 41 ಕ್ವಶನ್ದು ಸ್ಕ್ರೀನ್ಶಾಟ್ನ ತೆಗೆದಿಟ್ಕೊಂಡು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. Explain the numerical example to show the all the three methods of estimating GDP give us the same answer. GDPಯನ್ನು ಲೆಕ್ಕಾಚಾರ ಮಾಡುವ ಎಲ್ಲ ಮೂರು ವಿಧಾನಗಳು ಒಂದೇ ಉತ್ತರವನ್ನು ನೀಡುತ್ತವೆಂಬುದನ್ನು ತೋರಿಸುವ ಒಂದು ಸಂಖ್ಯಾತ್ಮಕ ಉದಾಹರಣೆಯೊಂದಿಗೆ ವಿವರಿಸಿ ಅಂತ ಕೇಳ್ತಾ ಇದ್ದಾರೆ. ಇನ್ the gold Smith ಅವ್ರದ್ದು ಕಥೆ ಏನಿದೆ ಅದನ್ನು ಬರಿಬೇಕಾಗುತ್ತೆ. ಚಿನಿವಾರ ಲಾಲನ ಕಥೆಯನ್ನು ಬರಿಬೇಕಾಗುತ್ತೆ. Briefly explain the foreign exchange market with a fixed exchange rates with the help of diagram. ರೇಖಾಚಿತ್ರದ ಸಹಾಯದೊಂದಿಗೆ ಸ್ಥಿರ ವಿನಿಮಯ ದರದಲ್ಲಿ ವಿದೇಶಿ ವಿನಿಮಯ ಮಾರುಕಟ್ಟೆಯನ್ನು ವಿವರಿಸಿ.
Explain the features of indifference curve with the help of diagram. Explain the market supply curve with the help of diagram. Macroeconomic identities explain ಮಾಡಬೇಕು. Explain the open market operation. Explain the exchanges in tax with the help of diagram. ಇಳಿಮುಖ ಸೀಮಾಂತ ತುಷ್ಟಿಗುಣ ವಿನಿಮಯವನ್ನು ರೇಖಾಚಿತ್ರದೊಂದಿಗೆ ಬರೆಯಿರಿ. ವಿವಿಧ ಅಲ್ಪಾವಧಿ ವೆಚ್ಚಗಳನ್ನು ವಿವರಿಸಿ. 38ನೇ ಕ್ವಶನ್, ಗೋಧಿ ಮಾರುಕಟ್ಟೆ ಇಂಪಾರ್ಟೆಂಟ್ ಕ್ವಶನ್, ಸ್ಕ್ರೀನ್ಶಾಟ್ ತೆಗೆದಿಟ್ಕೊಳ್ಳಿ. ಸಮಗ್ರ ಆರ್ಥಿಕ ಅನನ್ಯತೆಗಳನ್ನು ವಿವರಿಸಿ. ಗುಣಕದ ಯಾಂತ್ರಿಕತೆಯನ್ನು ವಿವರಿಸಿ. ಇಳಿಮುಖ ಸೀಮಾಂತ ತುಷ್ಟಿಗುಣ ನೋಡಿ, ಸುಮಾರಷ್ಟು ಸಲ ರಿಪೀಟ್ ಆಗ್ತಾ ಇದೆ. 32ನೇ ಕ್ವಶನ್ದು ಸ್ಕ್ರೀನ್ಶಾಟ್ ತೆಗೆದಿಟ್ಕೊಳ್ಳಿ. 38, ಹಣದ ಕಾರ್ಯಗಳನ್ನು ವಿವರಿಸಿ. ಇದು ಹೇಗೆ ಸಾಟಿ ವಿನಿಮಯ ಪದ್ಧತಿಯ ದೋಷಗಳನ್ನು ನಿವಾರಿಸಿತು ತಿಳಿಸಿ. 39ನೇ ಕ್ವಶನ್ ಕೂಡ ಸ್ಕ್ರೀನ್ಶಾಟ್ ತೆಗೆದಿಟ್ಕೊಳ್ಳಿ. 40ನೇ ಕ್ವಶನು, GST ಒಂದು ದೇಶ ಒಂದು ತೆರಿಗೆ ಒಂದು ಮಾರುಕಟ್ಟೆ ಚರ್ಚಿಸಿ, ಇಂಪಾರ್ಟೆಂಟ್ ಕ್ವಶನ್ ಆಗಿರುತ್ತೆ. ಔದಾಸೀನ್ಯ ವಕ್ರರೇಖೆಯ ಲಕ್ಷಣಗಳನ್ನು ರೇಖಾಚಿತ್ರದೊಂದಿಗೆ ಸ್ಪಷ್ಟಪಡಿಸಿ. ಗೋಧಿ ಮಾರುಕಟ್ಟೆ ನೋಡಿ, ರಿಪೀಟ್ ಆಗ್ತಾ ಇದೆ ಕ್ವಶನ್. ಸಮತೋಲನ ಬೆಲೆಯನ್ನು ಕಂಡುಹಿಡಿಯಿರಿ. ಸಮತೋಲನ ಬೇಡಿಕೆ ಮತ್ತು ಪೂರೈಕೆಯನ್ನು ಕಂಡುಹಿಡಿಯಿರಿ. ಬೆಲೆಯು ಸಮತೋಲನ ಬೆಲೆಗಿಂತ ಅಧಿಕವಾದಾಗ ಹೊಸ ಬೇಡಿಕೆ ಮತ್ತು ಪೂರೈಕೆಗಳ ಪ್ರಮಾಣವನ್ನು ಕಂಡುಹಿಡಿಯಿರಿ. ಅದ್ರದ್ದು ಕ್ವಶನ್ ಅದು. 38th question ನೋಡ್ಕೊಳ್ಳಿ. ಸಮಗ್ರ ಆರ್ಥಿಕ ಅನನ್ಯತೆಗಳನ್ನು ವಿವರಿಸಿ. ಹಣ ಕಾರ್ಯಗಳನ್ನು ವಿವರಿಸಿ. ಇದು ಹೇಗೆ ಸಾಟಿ ವಿನಿಮಯ ಪದ್ಧತಿಯನ್ನು ನಿವಾರಿಸಿತು. GST ಒಂದು ದೇಶ ಒಂದು ತೆರಿಗೆ ಒಂದು ಮಾರುಕಟ್ಟೆ important. Explain the optimal choice of consumer with the help of diagram. Explain market supply curve with the help of diagram. Prove that all three methods GDPನ estimate ಮಾಡೋದು important. Explain the function of money, ಇದು ಕೂಡ important. One nation one tax, one market, ಇದು GSTದು ಡಿಸ್ಕಸ್ ಮಾಡಬೇಕು, ಇಂಪಾರ್ಟೆಂಟ್ ಕ್ವಶನ್ನು. 40ನೇ ಕ್ವಶನ್ನು, 41, 42, 43, 44 ಸ್ಕ್ರೀನ್ಶಾಟ್ನ ತೆಗೆದಿಟ್ಕೊಳ್ಳಿ, ಇಂಪಾರ್ಟೆಂಟ್ ಕ್ವಶನ್ ಆಗಿರುತ್ತೆ. 36, 37, 38, 39, 40 ಸ್ಕ್ರೀನ್ಶಾಟ್ ತೆಗೆದಿಟ್ಕೊಳ್ಳಿ. ನೀವು ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಲ್ಲ ವೀಡಿಯೋಸ್ ನೋಡ್ತಾ ಇದ್ದೀರಾ ಅಂತಂದರೆ ಈ ಕೂಡಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಇದೇ ರೀತಿಯಾದಂಥ ವೀಡಿಯೋಸ್ ಬರುತ್ತೆ. ಆ ಎಲ್ಲ ವೀಡಿಯೋಸು ನಿಮ್ಮ ಫೈನಲ್ ಎಕ್ಸಾಮಲ್ಲಿ ಒಳ್ಳೆ ಮಾರ್ಕ್ಸ್ನ ಸ್ಕೋರ್ ಮಾಡೋದಕ್ಕೆ ತುಂಬ ಅಂದರೆ ತುಂಬ ಅನುಕೂಲ ಆಗುತ್ತೆ. ನೀವಿಲ್ಲಿ ಗಮನಿಸ್ಬೋದು, 36ನೇ ಕ್ವಶನು, 37, 38 ಹಾಗೆ 39, 40 ಈ ಎಲ್ಲ ಕ್ವಶನ್ಗಳು ಕೂಡ ತುಂಬ ರಿಪೀಟ್ ಆಗಿದ್ದಾವೆ. ಸ್ವೀಕೃತಿಗಳ ವರ್ಗೀಕರಣವನ್ನು ವಿವರಿಸಿ, ಹಣದ ಕಾರ್ಯಗಳನ್ನು ವಿವರಿಸಿ, ಹಣವು ಹೇಗೆ ಸಾಟಿ ವಿನಿಮಯ. ನೋಡಿ, GDP ಮೂರುದು ಕ್ಯಾಲ್ಕುಲೇಟ್ ಮಾಡಬೇಕಲ್ಲ, ಅದು ಕೇಳಿದ್ದಾರೆ. ವಿವಿಧ ಅಲ್ಪಾವಧಿ ವೆಚ್ಚಗಳನ್ನು ವಿವರಿಸಿ ಅಂತಲೂ ಕೂಡ ಕೇಳಿದ್ದಾರೆ. ಅನುಭೋಗಿಯ ಆದರ್ಶ ಆಯ್ಕೆಯನ್ನು ರೇಖಾಚಿತ್ರದ ಸಹಾಯದಿಂದ ವಿವರಿಸಿ. 32ನೇ ಕ್ವಶನ್ ಸ್ಕ್ರೀನ್ಶಾಟ್ ತೆಗೆದಿಟ್ಕೊಳ್ಳಿ. 38ನೇದು GDP ಅನ್ನು ಒಂದು ದೇಶ ಯೋಗಕ್ಷೇಮದ ಸಂಖ್ಯಾ ಸೂಚಕವಾಗಿ ಬಳಸುವುದರ ಮಿತಿಗಳನ್ನು ವ್ಯಕ್ತಪಡಿಸಿ. ಹಣದ ಕಾರ್ಯಗಳನ್ನು ವಿವರಿಸಿ. ಎಲ್ಲ ಕ್ವಶನ್ ಕೂಡ ರಿಪೀಟ್ ಆಗಿದೆ. ತೆರಿಗೆಗಳ ಬದಲಾವಣೆಯಿಂದ ಅನುಭೋಗ ಮತ್ತು ಉತ್ಪನ್ನದ ಮೇಲಾಗುವ ಪರಿಣಾಮಗಳನ್ನು ರೇಖಾಚಿತ್ರದೊಂದಿಗೆ ವಿಶ್ಲೇಷಿಸಿ ಅಂತ ಕೇಳ್ತಾ ಇದ್ದಾರೆ.
Explain the law of diminishing. ನೋಡಿ, ಕ್ವಶನ್ ಕೇಳ್ತಾ ಇದ್ದಾರೆ. 37th question repeat ಆಗಿದೆ. Explain the market equilibrium with a fixed number of firms ಕೇಳ್ತಾ ಇದ್ದಾರೆ. Next explain the macro economic identities ಕೇಳ್ತಾ ಇದ್ದಾರೆ. ಬ್ಯಾಲೆನ್ಸ್ ಆಫ್ ಪೇಮೆಂಟು ನೋಟ್ ಬರಿಬೇಕು, ಇಲ್ಲಿ ಇಂಪಾರ್ಟೆಂಟ್ ಆಗಿರುತ್ತೆ. ನಾವೀಗ ಡಿಪಾರ್ಟ್ಮೆಂಟ್ ಕಡೆಯಿಂದ ಬಿಟ್ಟಿರುವಂಥ ಮೊದಲನೇ ಮಾಡೆಲ್ ಕ್ವಶನ್ ಪೇಪರಲ್ಲಿ ನೋಡ್ತಾ ಹೋಗೋಣ. ಅನುಭೋಗಿಯ ಆದರ್ಶ ಆಯ್ಕೆಯನ್ನು ರೇಖಾಚಿತ್ರದ ಸಹಾಯದಿಂದ ವಿವರಿಸಿ. ನೋಡಿದ್ದೀವಿ ಈ ಕ್ವಶನ್ನ. ವಿವಿಧ ಅಲ್ಪಾವಧಿ ವೆಚ್ಚಗಳನ್ನು ವಿವರಿಸಿ. ಸ್ಥಿರ ಸಂಖ್ಯೆಯ ಉದ್ಯಮಿ ಘಟಕಗಳೊಂದಿಗೆ ಮಾರುಕಟ್ಟೆಯ ಸಮತೋಲನವನ್ನು ರೇಖಾಚಿತ್ರದ ಸಹಾಯದಿಂದ ವಿವರಿಸಿ. GDPಯನ್ನು ಒಂದು ದೇಶ ಕ್ಷೇಮದ ನೋಡಿ ಆದಾಯ ಮತ್ತು ಉತ್ಪನ್ನದ ಮೇಲೆ ಇಲ್ಲಿ 5ಕ್ಕೆ 5 ಕ್ವಶನು ಕೂಡ ನಾವು ಇವಾಗ ಏನು ಇಂಪಾರ್ಟೆಂಟ್ ಕ್ವಶನ್ಸ್ ಅಂತ ಡಿಸ್ಕಸ್ ಮಾಡಿದ್ವಿ, ಅದೇ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರೋಂಥ ಕ್ವಶನ್ಗಳು. ಹಾಗೆ ನಾವು ಇಂಗ್ಲೀಷ್ ಮೀಡಿಯಮ್ದು ಕೂಡ ಇಲ್ಲಿ ನೋಡ್ತಾ ಹೋಗೋಣ. Explain the optimal choice of consumer with the help of diagram. Explain the various short run cost. Explain market equilibrium with a fixed number of firm with the help of diagram. Write down some of the limitations of using GDP as an index of welfare of country. Analyze the effect of autonomous change in aggregate demand and the income and output ಅಂತ ಕೇಳ್ತಾ ಇದ್ದಾರೆ. ಎರಡನೇ ಮಾಡೆಲ್ ಕ್ವಶನ್ ಪೇಪರಲ್ಲಿ ಬೇಡಿಕೆಯ ರೇಖೆಯೊಂದಿಗೆ ಚಲನೆಯ ಮತ್ತು ಬೇಡಿಕೆ ರೇಖೆಯ ಪಲ್ಲಟಗಳನ್ನು ನೋಡಿ, ಈ ಕ್ವಶನ್ ಕೂಡ ಓದಿದ್ವಿ. 37th question ಕೂಡ ನಾವು ಓದಿದ್ವಿ. ಇದನ್ನು ಸ್ಕ್ರೀನ್ಶಾಟ್ ತೆಗೆದಿಟ್ಕೊಂಡು ಪ್ರಾಕ್ಟೀಸ್ ಮಾಡಿ ನೋಡಿ. 38 ಗೋಧಿಯ ಮಾರುಕಟ್ಟೆ ಇದು ಕೂಡ ಇಂಪಾರ್ಟೆಂಟ್. 39th ಸಮಗ್ರ ಆರ್ಥಿಕ ಅನನ್ಯತೆಗಳನ್ನು ವಿವರಿಸಿ. ರೇಖಾಚಿತ್ರದ ಸಹಾಯದೊಂದಿಗೆ ಸ್ಥಿರ ವಿನಿಮಯ ದರದಲ್ಲಿ ವಿದೇಶಿ ವಿನಿಮಯ ಮಾರುಕಟ್ಟೆಯನ್ನು ವಿವರಿಸಿ. ಇದರಲ್ಲಿ 5ಕ್ಕೆ 5 ಕ್ವಶನು ಗೊತ್ತು, 3 ಕ್ವಶನ್ ಅಟೆಂಡ್ ಮಾಡಬೇಕು, 18 ಮಾರ್ಕ್ಸು ಈಸಿಯಾಗಿ ತಗೋಬೋದು. ಇಂಗ್ಲೀಷ್ ಮೀಡಿಯಂ ನೋಡೋದಾದರೆ illustrate the movement along the demand curve and shift demand curve with the help of diagram ಅಂತ ಕೇಳ್ತಾ ಇದ್ದಾರೆ. 37th question screenshot ತೆಗೆದಿಟ್ಕೊಳ್ಳಿ. 38 question ಕೂಡ ನಿಮಗೆ ಗೊತ್ತು, ಇಂಪಾರ್ಟೆಂಟ್ ಕ್ವಶನ್ನ ಇದು. ಇನ್ನು 39ತಲ್ಲೇ explain the macro economic identities ಕೇಳ್ತಾ ಇದ್ದಾರೆ. 40ನೇ ಕ್ವಶನಲ್ಲಿ briefly explain the foreign exchange market with the fixed exchange rate with the help of a diagram. ಇದರಲ್ಲಿ 5ಕ್ಕೆ 5 ಕ್ವಶನ್ ಕೂಡ ಗೊತ್ತಿದೆ, ಈಸಿಯಾಗಿ 18 ಮಾರ್ಕ್ಸ್ನ ಸ್ಕೋರ್ ಮಾಡ್ಬೋದು ನೀವು. ಈಗ ಮೂರನೇ ಮಾಡೆಲ್ ಕ್ವಶನ್ ಪೇಪರಲ್ಲಿ ನೋಡೋದಾದರೆ ಇಳಿಮುಖ ಸೀಮಾಂತ ತುಷ್ಟಿಗುಣ ನಿಯಮವನ್ನು ಕೋಷ್ಟಕ ನೋಡಿ, ಈ ಕ್ವಶನ್ ಕೂಡ ನಿಮಗೆ ಗೊತ್ತಿದೆ. 37ನೇದು ಪರಿಪೂರ್ಣ ಪೈಪೋಟಿಯಲ್ಲಿ ಉದ್ಯಮ ಘಟಕವೊಂದರ ಒಟ್ಟು ಆದಾಯ, ಈ ಕ್ವಶನ್ ಕೂಡ ನಿಮಗೆ ಗೊತ್ತಿದೆ. 38ನೇ ಕ್ವಶನ್ ಕೂಡ ಗೊತ್ತಿದೆ, GDP ಲೆಕ್ಕಾಚಾರ 3 ವಿಧಾನದ್ದು ಗೊತ್ತಿರೋಂಥದ್ದನ್ನೇ. 39 ಬ್ಯಾಂಕ್ ಠೇವಣಿ ಮತ್ತು ಸಾಲ, ಈ ಕ್ವಶನ್ ಕೂಡ ಗೊತ್ತಿದೆ, ಲಾಲಾ ಚಿನಿವಾರನ ಕತೆ ಬರಿಬೇಕು. 40ನೇ ಕ್ವಶನು ತೆರಿಗೆಗಳ ಬದಲಾವಣೆಗಳನ್ನು ರೇಖಾಚಿತ್ರದೊಂದಿಗೆ ವಿವರಿಸಿ, ಈ ಕ್ವಶನ್ ಕೂಡ ನಿಮಗೆ ಗೊತ್ತಿದೆ. ಇಂಗ್ಲೀಷ್ ಮೀಡಿಯಂ ನೋಡ್ತಾ ಹೋಗೋಣ.
Explain the law of diminishing, ಈ ಕ್ವಶನ್ ನಿಮಗೆ ಗೊತ್ತಿದೆ. Explain the total revenue and average revenue of a firm under the perfect ಕಾಂಪಿಟೇಷನಲ್ಲಿ ಕೇಳ್ತಾ ಇದ್ದಾರೆ, ಗೊತ್ತಿರೋಂಥ question. Illustrate with a numerical example to show that all the three methods of estimating GDP give us the same answer. ಈ ಕ್ವಶನ್ ಕೂಡ ಗೊತ್ತಿದೆ. ಇದು ಸ್ಟೋರಿ ಆಫ್ ಗೋಲ್ಡ್ ಸ್ಮಿತ್, ಈ ಕ್ವಶನ್ ಕೂಡ ನಿಮಗೆ ಗೊತ್ತಿದೆ. Explain the changes in the tax with the help of diagram. ಎಲ್ಲ ಕ್ವಶನ್ನು ಕೂಡ ನಿಮಗೆ ಗೊತ್ತಿರೋ ಅಂಥದ್ದನ್ನೇ. ಸೊ ಏನು ಓದಿದ್ದೀರಾ, ನಾನೀಗ ಏನು 4 ಮಾರ್ಕ್ಸ್ದು 6 ಮಾರ್ಕ್ಸು ಮತ್ತು MCQs ಆಗಿರ್ಬೋದು, ಫಿಲ್ ಇನ್ the blanks ಆಗಿರ್ಬೋದು, ಕನ್ನಡ ಮೀಡಿಯಮ್ ಮತ್ತು ಇಂಗ್ಲೀಷ್ ಮೀಡಿಯಮ್ ಇಬ್ಬರಿಗೂ ಕೂಡ ಅಪ್ಲೋಡ್ ಮಾಡಿದ್ದೀನಿ. ಅಷ್ಟನ್ನು ನೀವು ಓದ್ಕೊಂಡ್ರೆ ಸಾಕು, ಅದರಲ್ಲೇ 100% ಬಂದೇ ಬರುತ್ತೆ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು 2 ಮಾರ್ಕ್ಸ್ದು ಮತ್ತು 1 ಮಾರ್ಕ್ಸ್ದು ಕೂಡ ಕೊಡ್ತೀನಿ. ಆ ಎಲ್ಲ ವೀಡಿಯೋಸು ಸಿಗಬೇಕು ಅಂತಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ನೋಡ್ತಿರೋ ಪ್ರತಿಯೊಬ್ಬರು ಸ್ಟೂಡೆಂಟ್ ಕೂಡ ಸಬ್ಸ್ಕ್ರೈಬ್ ಮಾಡೋ ಮುಖಾಂತರ ಚಾನಲ್ಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಚಾನಲ್ಗೆ ಸಪೋರ್ಟ್ ಮಾಡಿದ್ದೀರಾ ಎಲ್ರಿಗೂ ಕೂಡ ನಾನು ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you.